ಇಲ್ಲಿ ನೀರು, ಕರೆಂಟು ಯಾವುದೂ ಇಲ್ಲ. ಲೈಟ್ ಮೀಟ್ರೆಲ್ಲ ಮೇಘ ಸಚಿನೇ ಕಿತ್ಕೊಂಡು ಹೋಗಿದ್ದಾನೆ. ಯಾರೋ ಒಬ್ಬ ಅವ್ರ ಕಡೆ ಹುಡುಗ ಅಡ್ಡ ಹಾಕಿ ಅವ್ರನ್ನ ತಳ್ಳಿ ಕೈಯೆಲ್ಲ ಗಾಯ ಮಾಡಿದ್ದಾರೆ.
ಕ್ರಯಪತ್ರ ಆಗೋ ಹೊತ್ತಿಗೆ ಮನೇನ ರಿಜಿಸ್ಟರ್ ಆಗಿರಲ್ಲ, ಜಮೀನು ಮಾತ್ರ ರಿಜಿಸ್ಟರ್ ಆಗಿರುತ್ತೆ. ಇಲ್ಲದೆ ಹೋದರೆ ನಮಗೇನು ಕೊನೆ ಅಂದರೆ ಆತ್ಮಹತ್ಯೆ ಮಾಡ್ಕೋಬೇಕಾಗತ್ತೆ. ನನ್ನ ಗಂಡ ಹೆಂಡತಿ ಇಬ್ಬರಿಗೂ ವಯಸ್ಸಾಗಿದೆ.
ವೃದ್ಧರ ವಾಸದ ಮನೆಯನ್ನ ಖಾಲಿ ಮಾಡಿಸೋಕೆ ವೃದ್ಧರ ಮೇಲೆ ಕಾಂಗ್ರೆಸ್ನ ನಾಯಕನೋರ್ವ ದೌರ್ಜನ್ಯ ಎಸಗಿರುವ ಘಟನೆ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಬೇರುಕೂಡಿಗೆ ಗ್ರಾಮದಲ್ಲಿ ನಡೆದಿದೆ. ಡಿಕೆಶಿಯ ಪರಮಾಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಕಾಂಗ್ರೆಸ್ನ ಕಿಸಾನ್ ಘಟಕದ ರಾಜ್ಯಾಧ್ಯಕ್ಷ ಸಚಿನ್ ಮೀಗಾ ಅವರಿಂದ ವೃದ್ಧರ ಮೇಲಿನ ದೌರ್ಜನ್ಯದ ಆರೋಪ ಕೇಳಿಬಂದಿದೆ. ಕೊಪ್ಪ ತಾಲೂಕಿನ ಬೇರುಕೂಡಿಗೆ ಗ್ರಾಮದಲ್ಲಿ ವಾಸವಿರುವ ರಮೇಶ್ ಭಟ್ ಅವರು 5 ಎಕರೆ 25 ಗುಂಟೆ ತೋಟವನ್ನ ಸಚಿನ್ ಮೀಗಾ ಅವರು ತಮ್ಮ ಹೆಂಡತಿ ಹೆಸರಲ್ಲಿ ಖರೀದಿ ಮಾಡಿದ್ರು ಹಾಗೂ ಖರೀದಿಸಿದ ಜಮೀನಿಗೆ ಹಣವನ್ನು ನೀಡಿದ್ರು. ಆದ್ರೆ ತೋಟದ ಪಕ್ಕದಲ್ಲೇ ಇರುವಂತಹ ತಮ್ಮ ವಾಸದ ಮನೆಯನ್ನ ರಮೇಶ್ ಭಟ್ ಅವರು ಮಾರಾಟ ಮಾಡಿರ್ಲಿಲ್ಲ. ಆದ್ರೆ ಇದ್ದಕ್ಕಿದ್ದಂತೆ ಸಚಿನ್ ಮೀಗಾ ಮತ್ತು ಅವರ ಬೆಂಬಲಿಗರು ರಮೇಶ್ ಭಟ್ ಮತ್ತು ಅವರ ಪತ್ನಿ ವಾಣಿ ದಂಪತಿಯ ಮೇಲೆ ಸರ್ಕಾರಿ ಜಾಗದಲ್ಲಿರುವ ತಮ್ಮ ವಾಸದ ಮನೆಯನ್ನ ಬಿಟ್ಟುಕೊಡುವಂತೆ ಮಾನಸಿಕ ಹಿಂಸೆ ನೀಡಿ ಮನೆಯ ಬಾಗಿಲು ಗೇಟನ್ನ ಮುರಿದು ನೀರಿನ ಮೋಟಾರು, ವಿದ್ಯುತ್ ಮೀಟರ್ ಬೋರ್ಡ್ ಅನ್ನ ಕಿತ್ಕೊಂಡು ಹೋಗಿದ್ದಾರೆ ಅಂತ ಆರೋಪಿಸಿದ್ದಾರೆ.
ನನ್ನ ಹೆಸರು ರಮೇಶ್ ಅಂತ. ನಾನು ಸಚಿನ್ ಮೇಘ ಅನ್ನೋರಿಗೆ 1 ಎಕರೆ 35 ಗುಂಟೆ ನುಗ್ಗಿ 101 ಸರ್ವೆ ನಂಬರಲ್ಲಿ ಮತ್ತು 4 ಎಕರೆ 153 ಸರ್ವೆ ನಂಬರ್ ನುಗ್ಗಿ ಸರ್ವೆ ನಂಬರಲ್ಲಿ ಜಮೀನು ಮಾರಾಟ ಮಾಡಿರ್ತೀನಿ. ಒಪ್ಪಂದ ಮಾಡಿಕೊಳ್ಳೋ ಹೊತ್ತಿಗೆ ಮನೆಯೂ ಕೊಡ್ತೀನಿ ಅಂತ ಒಪ್ಪಂದ ಆಗಿರುತ್ತೆ. ಆದರೆ ಕ್ರಯಪತ್ರ ಆಗೋ ಹೊತ್ತಿಗೆ ಮನೇನ ರಿಜಿಸ್ಟರ್ ಆಗಿರಲ್ಲ, ಜಮೀನು ಮಾತ್ರ ರಿಜಿಸ್ಟರ್ ಆಗಿರುತ್ತೆ. ದುಡ್ಡು ಎಲ್ಲ ತೊಂದರೆ ಆಗಿರುತ್ತೆ. ಮನೆ ಬಗ್ಗೆ ದುಡ್ಡು ಬಂದಿಲ್ಲ ನನಗೆ. ಹಾಗಾಗಿ ನನಗೆ ಮತ್ತು ಅವರು ನಮ್ಮ ಮನೆ ಬಾಗಿಲು ಎಲ್ಲ ಒಡೆದಿದ್ದಾರೆ, ಮೀಟ್ರ್ ಕಿತ್ಕೊಂಡು ಹೋಗಿದ್ದಾರೆ, ಎಲೆಕ್ಟ್ರಿಕ್ ಮೀಟ್ರ್ ಕಿತ್ಕೊಂಡು ಹೋಗಿದ್ದಾರೆ. ಮತ್ತು ಪೊಲೀಸ್ನವರೆಲ್ಲ ನಮಗೆಲ್ಲ ಹೆದರಿಕೆ ಮಾಡ್ತಾಯಿದ್ದಾರೆ. ಆಮೇಲೆ ನನ್ನ ಇವತ್ತಿಗೂ ನನ್ನ ಹೆಸರಲ್ಲೇ ಪ್ರಾಪರ್ಟಿ ನನ್ನ ಹೆಸರಲ್ಲೇ ಇದೆ. ಅದಕ್ಕೆ ಟ್ಯಾಕ್ಸ್ ಪೇಡ್ ರಶೀಟು ಮತ್ತು ಪಂಚತಂತ್ರ ಎಲ್ಲ ನನ್ನ ಹೆಸರಲ್ಲೇ ಇದೆ. ಹಾಗಾಗಿ ನಮಗೆ ಬೇರೆ ದಾರಿ ಕಾಣದೆ ನಿಮ್ಮಲ್ಲಿ ಶರಣಾಗ್ತಾ ಇದ್ದೀನಿ. ನೀವು ನಮ್ಗೆ ಸಹಾಯ ಮಾಡ್ತೀನಿ ನಂಬಿದ್ದೀನಿ. ಇಲ್ಲದೆ ಹೋದರೆ ನಮಗೇನು ಕೊನೆ ಅಂದರೆ ಆತ್ಮಹತ್ಯೆ ಮಾಡ್ಕೋಬೇಕಾಗತ್ತೆ. ನನ್ನ ಗಂಡ ಹೆಂಡತಿ ಇಬ್ಬರಿಗೂ ವಯಸ್ಸಾಗಿದೆ. ದಯವಿಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕು.
ವೃದ್ಧ ದಂಪತಿಗೆ ಓರ್ವ ಮಗನಿದ್ದು ಆತ ವಿದೇಶದಲ್ಲಿ ಇಂಜಿನಿಯರಿಂಗ್ ವೃತ್ತಿಯಲ್ಲಿದ್ದಾನೆ. 4-5 ದಿನಗಳಿಂದ ಕತ್ತಲಲ್ಲಿ ಬದುಕ್ತಿರುವ ವೃದ್ಧ ದಂಪತಿ ಮೆಸ್ಕಾಂಗೆ ಹೋಗಿ ವಿದ್ಯುತ್ ಸಂಪರ್ಕ ಕೇಳಿದ್ರೂ ಕೊಡ್ತಿಲ್ವಂತೆ. ನ್ಯಾಯಕ್ಕಾಗಿ ನಮಗೆ ಯಾರೂ ಬೆಂಬಲಕ್ಕೆ ನಿಲ್ಲುತ್ತಿಲ್ಲ ಅಂತ ಈ ವೃದ್ಧ ದಂಪತಿಗಳು ಕಣ್ಣೀರು ಹಾಕ್ತಿದ್ದಾರೆ. ಕತ್ತಲಲ್ಲಿ ಬದುಕುತ್ತಿರುವಂತಹ ಈ ವೃದ್ಧ ದಂಪತಿಗಳು ಕಣ್ಣೀರನ್ನ ಸುರಿಸಿ ಸಚಿನ್ ಮೀಗಾ ಅವರ ದೌರ್ಜನ್ಯಕ್ಕೆ ಮನನೊಂದು ಆತ್ಮಹತ್ಯೆಯೊಂದೇ ದಾರಿ ಅಂತ ಕಣ್ಣೀರು ಹಾಕ್ತಿದ್ದಾರೆ. ಇದೀಗ ನ್ಯಾಯ ಕೊಡಿಸುವಂತೆ ಅಂಗಲಾಚುತ್ತಾ ಸಚಿನ್ ಮೀಗಾ ಅವರ ವಿರುದ್ಧ ಈ ವೃದ್ಧ ದಂಪತಿಗಳು ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ. ಈಗಾಗಲೇ ಡಿವೈಎಸ್ಪಿ ಕಚೇರಿಯಲ್ಲಿ ರಮೇಶ್ ದಂಪತಿ ದೂರನ್ನ ಕೊಟ್ಟಿದ್ದಾರೆ.
ನಮಸ್ಕಾರ ಸರ್, ನಾವು ಬೆಳಗ್ಗೆಯಿಂದ ಒಂದು 3 ವಿಡಿಯೋ ಹಾಕಿದ್ದೀವಿ. ಈಗ ಇಲ್ಲಿ ನೀರು ಕರೆಂಟು ಯಾವುದೂ ಇಲ್ಲ. ಲೈಟ್ ಮೀಟ್ರೆಲ್ಲ ಮೇಘ ಸಚಿನೇ ಕಿತ್ಕೊಂಡು ಹೋಗಿದ್ದಾನೆ. ಆಮೇಲಿಂದ ನೀರು ತರಿಸ್ಕೊಂಡ್ರೆ ಅದನ್ನು ಹಾಕ್ಕೊಳ್ಳೋಕ್ಕೂ ಬಿಟ್ಟಿಲ್ಲ. ನಮಗೆ 3 ದಿವಸದಿಂದ ನೀರಿಲ್ಲದೆ ಅಡುಗೆನೂ ಮಾಡ್ಕೊಳ್ಳೋಕ್ಕಾಗದೆ ಮಧ್ಯಾಹ್ನ ನಮ್ಮ ಯಜಮಾನ್ರು ಊಟ ತರೋಕ್ಕೆ ಅಂತ ಕೊಪ್ಪಕ್ಕೆ ಹೋಗಿದ್ದರು. ಅಲ್ಲಿಂದ ಬರುವಾಗ ಯಾರೋ ಒಬ್ಬ ಅವ್ರ ಕಡೆ ಹುಡುಗ ಅಡ್ಡ ಹಾಕಿ ಅವ್ರನ್ನ ತಳ್ಳಿ ಕೈಯೆಲ್ಲ ಗಾಯ ಮಾಡಿದ್ದಾರೆ. ಅಷ್ಟೊತ್ತಿಗೆ ನಮ್ಮೂರಲ್ಲಿ ಇಬ್ಬರು ಹುಡುಗರು ನಮಗೆ ತುಂಬ ಸಹಾಯ ಮಾಡ್ತಾಯಿದ್ದಾರೆ. ಅವ್ರಿಗೆ ಫೋನ್ ಮಾಡಿದ್ವಿ, ಅವ್ರು ಬಂದರು. ಅವ್ರು ಬಂದ ತಕ್ಷಣ ಈ ಅಪ್ಪ ಅವನು ಹೆದರ್ಕೊಂಡು ಓಡೋಗ್ಬಿಟ್ಟ. ಆಮೇಲಿಂದ ನೀವು SP ಅವ್ರಿಗೆ ಫೋನ್ ಮಾಡಿದ್ರಿ ಅಂತ ಕಾಣಿಸುತ್ತೆ. ಆಮೇಲೆ 5 ಗಂಟೆ ಮೇಲೆ SP, DSP ಇನ್ನೊಬ್ಬರು ಎಲ್ಲ ಬಂದರು. ಬಂದು ಇಲ್ಲೆಲ್ಲ ನೋಡಿಬಿಟ್ಟು ಈ ಜಾಗ ಸರ್ಕಾರಿ ಜಾಗ, ಹಿಡುವಳಿ ಅಕ್ರಮ ಸಕ್ರಮದ ಭೂಮಿ ಅನ್ನೋದು ಅವ್ರಿಗೆ ಗೊತ್ತಾಯಿತು.
ಸರ್ಕಾರಿ ಜಾಗ, ಅಲ್ಲ.
ಎಲ್ಲ ನೋಡಿಕೊಂಡು ನಮಗೆ ಧೈರ್ಯ ಹೇಳ್ಬಿಟ್ಟು ಹೋಗಿದ್ದಾರೆ ಸರ್.